ಬೆಂಗಳೂರಿನ ಯಲಹಂಕಲ್ಲಿ ಎನ್ ಎಸ್ ಯು ಐ, ಅದು ಏನು ಸ್ಟೂಡೆಂಟ್ ಬಾಡಿ ಬರುತ್ತೆ ಕಾಂಗ್ರೆಸ್ ಪಾರ್ಟಿಲಿ, ಅವರು ಬೆಳಗ್ಗೆ ಇದೇ ಸ್ಥಳಕ್ಕೆ ಬಂದು ಈ ವೀರ್ ಸಾವರ್ಕರ್ ಫ್ಲೈಓವರ್ ಏನಿದೆ ಯಲಹಂಕಲ್ಲಿ, ಅಲ್ಲಿ ಕರಿ ಮಸೀನ ಬಳಿದಿದ್ದಾರೆ. ಈ ವೀರ್ ಸಾವರ್ಕರ್ ಫ್ಲೈಓವರ್ ಅನ್ನೋ ಟೈಟಲ್ ಕಾರ್ಡ್ ಏನಿದೆ ಅಲ್ಲಿ ಹೂವೆಲ್ಲ ಹಾಕಿ ಅಲಂಕಾರ ಮಾಡಿ ಏನ್ ಮಾಡಿಟ್ಟಿದ್ದಾರೆ, ಅಲ್ಲಿ ಫುಲ್ ಕರಿ ಮಸಿ ಬಳಿದು ಈ ಫ್ಲೈಓವರ್ಗೆ ಭಗತ್ ಸಿಂಗ್ ಹೆಸರಿಡಬೇಕು, ಭಗತ್ ಸಿಂಗ್ ಫ್ಲೈಓವರ್ ಅಂತ ಅವರೇ ನಿಜವಾದ ನಾಡಿಗೆ ಹೋರಾಡದಂತ ಫ್ರೀಡಮ್ ಫೈಟರ್ ಭಗತ್ ಸಿಂಗ್ ಹೆಸರಲ್ಲಿ ಇಡಬೇಕು, ವೀರ್ ಸಾವರ್ಕರ್ ಹೆಸರನ್ನ ತೆಗಿಬೇಕು ಅನ್ನೋ ಒಂದು ಪ್ರೊಟೆಸ್ಟ್ ಮಾಡಿ ಈ N S U I, that is the student wing of Congress party, ಅವರು ಬಂದು ಬೆಳಗ್ಗೆ ಈ ಕಾರ್ಯವನ್ನ ಮಾಡಿದ್ರು. ಇವಾಗ ಬಿಜೆಪಿ ಅವರು ಅದನ್ನ ಖಂಡಿಸಿ ಅದ್ರ ಬಗ್ಗೆ ಒಂದು ಪ್ರತಿಭಟನೆ ಕೂಡ ಮಾಡಿ ಬಂದು ಆ ಕರಿಮಸಿಯನ್ನ ಚೆನ್ನಾಗಿ ನೀರ್ ಹಾಕಿ ವಾಶ್ ಮಾಡಿ ಫುಲ್ ಕ್ಲೀನ್ ಔಟ್ ಮಾಡಿ ಈ ಫ್ಲೈಓವರ್ಗೆ ವೀರ್ ಸಾವರ್ಕರ್ನ ಹೆಸರೇ ಮುಂದುವರಿಬೇಕು ಅಂತ ಕೂಡ ಹೇಳಿ ಇಲ್ಲಿ ಬಂದು ವೀರ್ ಸಾವರ್ಕರ್ ಫೋಟೋಗೆ ಪೂಜೆ ಮಾಡಿ ಅಲಂಕಾರ ಮಾಡಿ ವೀರ್ ಸಾವರ್ಕರ್ ಫೋಟೋ ಪಕ್ಕಾನೇ ಭಗತ್ ಸಿಂಗ್ ಫೋಟೋ ಕೂಡ ಇಟ್ಟು ಇವಿಬ್ರು ಕೂಡ ನಮ್ಮ ನಾಯಕರೇನೆ, ಇಬ್ರು ಕೂಡ ದೇಶಕ್ಕಾಗಿ ಹೋರಾಡಿದ್ದಾರೆ, ಯಾರವನ್ನು ಫ್ರೀಡಮ್ ಫೈಟರ್ ಎಫರ್ಟನ್ನು ನಾವು ಕಡಿಮೆ ಮಾಡಿ ಮಾತಾಡಬಾರದು ಅಂತ ಹೇಳಿ ಬಂದು ಈ ಸ್ಥಳದಲ್ಲೇ ಫ್ಲೈಓವರ್ ಮುಂದೆ ಒಂದು ಸಣ್ಣ ಪ್ರತಿಭಟನೆ ತರ ಮಾಡಿ ಪೂಜೆ ಕೂಡ ಅವರ ಪೂಜೆ ಕೂಡ ಸಲ್ಲಿಸಿದ್ದಾರೆ ವೀರ್ ಸಾವರ್ಕರ್ಗೆ ಮತ್ತೆ ಭಗತ್ ಸಿಂಗ್ಗೆ. ಅದು ಇಲ್ದೇನೆ ಈ ಕ್ಷೇತ್ರದ M L A H Vishwanath ಅವರು ಏನಿದ್ದಾರೆ ಭಾರತೀಯ ಜನತಾ ಪಾರ್ಟಿಯಿಂದ, ಅವ್ರು ಏನ್ ಅವರು ಎಂತ ಮಾತನ್ನ ಮಾತಾಡಿದ್ದಾರೆ ಅಂದ್ರೆ ಜವಾಹರ್ಲಾಲ್ ನೆಹರು ಅವರ ಫೋಟೋಗೆ ಕರಿಮಸೀನ ಬಳೀರಿ, ವೀರ್ ಸಾವರ್ಕರ್ ಫೋಟೋಗೆ ಯಾತಕ್ಕೆ ಬಳಿತೀರಾ ಅನ್ನೋ ಒಂದು ಪೊಲಿಟಿಕಲ್ ಸ್ಟೇಟ್ಮೆಂಟ್ ನ ಕೂಡ ನೀಡಿದ್ದಾರೆ. ಕ್ಯಾಮರಾ ಪರ್ಸನ್ ಶಿವಮೂರ್ತಿ ಜೊತೆ ಅನಘಾ ಕೇಶವ್ ಫಾರ್ Karnataka Tak.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.